Hello family, welcome back to my YouTube
channel.
ಅಲ್ಲ, ನಮ್ಮ Instagram channel.
ಮತ್ತೆ Instagram, Instagram.
Instagram. Hi Karthik.
Karthik ನೋಡಿನ
Hello.
Shriya ತಿರುಗಿಸ್ಬಿಡು
Karthik
ಎಳಿಬೇಡ ಶ್ರೇಯಾ, ಹಂಗೆ ಮಾತಾಡ್ತೀನಿ ನಾನು, ಆಯ್ತಾ?
ಶ್ರೇಯಾ.
ಡ್ಯಾಡಿನೂ ಕನ್ನಡಿ ಹಾಕೊಂಡಿಲ್ಲ, ನಾನು ಕನ್ನಡಿ ಹಾಕೊಂಡಿದ್ದೀನಲ್ಲ ಡ್ಯಾಡಿ.
ಹೌದಮ್ಮ.
ಎಲ್ಲಿದ್ದೀರಾ?
ಸೊ ಫೋಟೋ ಶೂಟ್ ನಾನು ಅಂತ.
ಫೋಟೋ ಶೂಟ್ಗಲ್ಲ, ಇವಾಗ ನಾವು ಸಕಲೇಶ್ಪುರದಲ್ಲಿದ್ದೀವಿ. ಎಲ್ಲರೂ ನಂಗೆ ಹುಷಾರಿಲ್ದಲ್ಲ ಇದ್ದಾಗ ಅಕ್ಕ ಹೇಗಿದ್ದೀರಾ, ಅಕ್ಕ ಹೇಗಿದ್ದೀರಾ ಅಂತ
ಹೇಗಿದ್ದೀರಾ ಅಂತ ತುಂಬಾ.
ಟ್ರಿಪ್ ಹೋಗ್ತೀರಿ ಟ್ರಿಪ್ಪು.
ಕೇಳಿದ್ರಿ. ಇವಾಗ ನಾನು ಕಂಪ್ಲೀಟ್ಲಿ ಆಲ್ ರೈಟ್ ಆಗಿದ್ದೀನಿ. ನಾನು ಅಮ್ಮನ ಮನೆಗೆ ಬಂದಿದ್ದೆ. ನಾನು ಏಕಪ್ಪ ಅಂತಂದರೆ ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೆ. ಸೊ ಇವಾಗ ಬ್ಯಾಕ್ ಟು ವರ್ಕ್ ಅನ್ನೋ ಹಾಗೆ ಈಗ ಮತ್ತೆ ನಾವು ಸ್ಟಾರ್ಟ್ ಮಾಡೋಣ.
ಆ ಮನೆ ನಂಗೆ ಇಷ್ಟ ಆಗಿತ್ತು.
ಸ್ಟಾರ್ಟ್ ಮಾಡೋಣ.
ಆಯ್ತು ನೋಡಿದ್ರೆ ಕಾರ್ತಿಕ್ ಅವರು
ಹಾಯ್.
ಇವರು ನಿನ್ನೆ ಬಂದರು.
ಕನ್ನಡಿ.
ಇಲ್ಲೊಂಚೂರು ಕೆಲಸ ಇತ್ತು, ಇದು ಮುಗಿಸ್ಕೊಂಡು ಬ್ಯಾಂಗ್ಳೂರಲ್ಲಿ ಒಂಚೂರು ಕೆಲಸ ಇದೆ.
ಓ ವಾವ್,
ಸೊ ಅದು ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇವರು ಬಂದರು. ಇವತ್ತು ನಿನ್ನೆ ಬಂದರು.
ಡ್ಯಾಡಿ ಏನಾಯ್ತು?
ಇವತ್ತೇನಪ್ಪ ಅಂತಂದರೆ ಟ್ರಾಫಿಕ್.
ಟ್ರಾಫಿಕ್.
ಇವತ್ತೇನಪ್ಪ ಅಂತಂದರೆ ಮಂಜರಾಬಾದ್ ಫೋರ್ಟ್ ಹೋಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ ಅಲ್ವಾ ಅಪ್ಪು?
ಹೌದು ಹೌದು. ಆರೆಂಜು
ನಮ್ಮ ಜೊತೆ ಯಾರಿದ್ದಾರಪ್ಪ ಅಂತಂದರೆ ಸ್ಪೆಷಲ್ ಗೆಸ್ಟ್ ನನ್ನ ತಂಗಿ.
ಅದ್ಕೊರ ಈ ಕಡೆ, ಅದ್ಕೊರ ಈ ಕಡೆ.
ನನ್ನ ತಂಗಿ.
ವಿಡಿಯೋಗ್ರಾಫರ್ ಅವರ ಇವತ್ತು.
ಇವತ್ತು ನಮ್ಮ ವೀಡಿಯೋಸ್ ಏನೇ ಬಂದರೂ ಅದಕ್ಕೆ ವೀಡಿಯೋಗ್ರಾಫರ್ ಎಲ್ಲ ನನ್ನ ತಂಗಿನೇ.
ಇವ್ರು ಇವ್ರು
ಸೊ ಅದೇ ಈಗ
ಅಮ್ಮ ತಂಗಿ ಪದೇ ನಮ್ಮ ಅಮ್ಮ ಪರ್ಣ ಮಾಡಿ.
ಓಕೆ, ಶ್ರೀಯನ್ ಮೇಮ ನನ್ನ ತಂಗಿ ಆಯಿತಾ.
ಮೇಮ ಅಂದ್ರೆ ಚಿಕ್ಕಮ್ಮ ಅಂತ.
ಹಾಂ, ಇವಾಗ ಮಂಜರಾಬಾದ್
ಚಿಕ್ಕಮ್ಮ ನೀವೇನೇನು ಅನ್ಕೊಂಡ್ಬಿಡ್ಬೇಡಿ ಆಯ್ತಾ? ಅದೇ ಚಿಕ್ಕಿ
ಇವಳು ಮಾತಾಡೋಕ್ಕೆ ಬಿಡ್ತಾ ಇಲ್ಲ. ಇಲ್ಲಿಗೆ ಬಂದ್ಬಿಟ್ಟು ಸ್ವಲ್ಪ ಮಾತು ಜಾಸ್ತಿ ಕಲ್ತಿದ್ದಾಳೆ because of her, ಓಕೆನಾ?
ಫ್ರೀಡಮ್ ಜಾಸ್ತಿ ಇಲ್ಲಿ, ಒಡಿಯಕ್ ಗಿಡಿಯಕ್ ಬಿಡಲ್ಲ.
ಫ್ರೀಡಮ್ ಜಾಸ್ತಿ, ಹೊಡಿಯಲ್ಲ, ಬೈಯಲ್ಲ, ನನಗೆ ಮುಟ್ಟಕ್ಕೆ ಬಿಡಲ್ಲ. ಅದು ನಿನ್ನೆ ನನ್ನ ಆಸೆ ಇತ್ತು, ಅದು ಆ ಮೂರು ಕಣ್ಣಿಂದ ಒಂದು ಫ್ರೂಟ್ ಬರುತ್ತಲ್ಲ, ಏನದು ಕೋಲ್ಡ್ ಐಸಾ,
ಅಲ್ಲ,
ಡ್ರೈ ಐಸ್ ಅಂತಾರ,
ಐಸ್ ಕೋಲ್ಡಾ, Ice
ice apple.
Ice apple correct.
apple,
Ice apple, ice apple ಗಂಜಿ ಥರ ಇತ್ತೆ.
ಅದು ನಂಗೆ ಆಸೆ ಇತ್ತು. ನಿನ್ನೆ ಇವ್ರು ತಂದು ಕೊಟ್ಟರು, ತಿಂದೆ. ಬಟ್ ಅದೇನು ಇಂಟ್ರೆಸ್ಟಿಂಗ್ ಅನ್ನಿಸ್ಲಿಲ್ಲ ಅಲ್ಲ,
ಅದು ಹಂಗೆ ಇರುತ್ತೆ, ಅದು ನೋಡಕ್ ಆಸೆ ಅನ್ಸುತ್ತೆ, ತಿಂದಾಗ ಅನ್ಸುತ್ತೆ.
ಇಂಟ್ರೆಸ್ಟಿಂಗ್ ಏನು. ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡಿರೋ ಕಾರಣ ಏನಪ್ಪ ಅಂತಂದರೆ ಒಂದು ಸಾಂಗ್ ಶೂಟ್ಗೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ.
ಏನಾಯ್ತಂಗೆ?
ಇದು ಪ್ರಮೋಷನ್ ಶೂಟ್ಗೆಲ್ಲ. ಸೊ ಶ್ರೀಯಾ ಮೂವಿ ಮಾಡ್ತಾ ಇದ್ದಾಳಲ್ವಾ, ಆ ಮೂವಿದು ಮ್ಯೂಸಿಕ್ ಡೈರೆಕ್ಟರು ಒಂದು ಸಾಂಗ್ ಬರೆದಿದ್ದಾರೆ, ವಿನಯ್ ರಾಜ್ಕುಮಾರ್ ಸರ್ ಅವ್ರದ್ದು.
ಹಾಂ,
ಹೌದು.
ಸೊ ಅದಕ್ಕೆ ಶ್ರೀಯನ್ ಜೊತೆ ಶ್ರೀಯನ್ಗೆ ಒಂದು ವೀಡಿಯೋ ಮಾಡಿದರೆ ಹೇಗಿರುತ್ತೆ ಅನ್ನೋದು ನಮಗೂ ಅನ್ನಿಸ್ತು, ಅವ್ರಿಗೂ ಅನ್ನಿಸ್ತು ಅಲ್ವಾ ಕಾರ್ತಿಕ? ಸೊ ಅದು ಹಾಗೆ ಒಂದು ಸಾಂಗ್ ಶೂಟ್ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ನಾನು, ಅವಳು, ಇವು ನನ್ನ ಮಗಳು, ನನ್ನ ಗಂಡ, ಅವಳು ಅಲ್ಲ ನನ್ನ ತಂಗಿ ಅಲ್ವೇನೆ ಅಮ್ಮೋ?
ತಂಗಿ, ಮಮ್ಮಿ, ನಾನು, ಡ್ಯಾಡಿ.
ಓಕೆ, ಹಿಂಗೆ ಹೊರಟಿದ್ದೀವಿ. ಸೊ ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತ ಅನ್ನಿಸ್ತು.
ಆದ್ರೆ ಅಜ್ಜಿ ಬಂದಿಲ್ಲ.
ನಮಗಿನ್ನೂ ಲೊಕೇಶನ್ ನಾವು ಫಿಕ್ಸ್ ಆಗಿಲ್ಲ, ನೋಡಬೇಕು. ನಮ್ಮ ಜರ್ನಿ ಒಟ್ಟಿಗೆ ಜಾಯ್ನ್ ಆಗಿ ಎಲ್ಲೆಲ್ಲಿ
ಸೊ ಸಾಂಗ್ ಹಾಕ್ತೀರಾ?
ವಿಡಿಯೋ ಮುಗಿಯು.
ಹೋಗ್ತೀವಿ, ಏನೇನು ಮಾಡ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ಸೊ ಇವಾಗ 10ಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ಅಲ್ಲಿ ಅಲ್ಲಿ
ಟೈಮ್ ಎಷ್ಟು?
10:30 ಆಗಿದೆ, ಇವಾಗ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಏನು ದೊಡ್ಡ ಕೆಲಸ ಮಾಡಿದ್ದೀನಪ್ಪ ಅಂತಂದರೆ ಹೀಲ್ಸ್ ಹಾಕೊಂಡು ಬಂದಿದ್ದೀನಿ.
ನಾವಿವಾಗ ಬಂದಿದೀವಿ. ನಾವಿವಾಗ ಇಲ್ಲಿ ಬಂದಿದೀವಿ, ರೀಚ್ ಆಗಿದೀವಿ. ಬನ್ನಿ. Welcome, welcome.
Welcome.
ಅಣ್ಣನ್ ನೋಡಿ ಹೆಂಗ್ ಬ್ಯಾಗ್ ಹಾಕೊಂಡು ಬರ್ತಿದ್ದಾರೆ ಅಕ್ಕಂದು. ಏ ಕಿತಪತಿಗಳ ನಿಲ್ರ ನಿಲ್ರಲೋ.
ಮೆಟ್ಲು ಹತ್ತಿ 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 ಕಾಲು ಬಂತ, ಅದಕ್ಕೆ
ನಿನ್ ಪೆಟ್ನೆ ಮೇನು ಚಿಟ್ಟೆ ಅಂತನಾ? ನಿಂಗೆಲ್ಲ ಕರೆಯೋದು ಏನಂತ? ಚಿಟ್ಟೆ ಚಿಟ್ಟೆ ಅಂತ ಕರೀತಾರ. ಹಾಗೇ ವ್ಲಾಗ್ ಮಾಡೋಣ ಅನ್ಕೊಂಡ್ ಬಂದ್ವಿ. ಇವಳು ನೋಡಿದ್ರೆ ಫುಲ್ ಹಾವಳಿ ಮಾಡ್ತಾಳೆ ಈ ಬಿಸಿಲಲ್ಲೂ. ಶಿಯಾ ಹುಷಾರು ಬಂಗಾರ,
ಅಪ್ಪ, ಇಲ್ಲಿಂದ ಜಾರಿ ಬಂಡೆ ತರ ಹಿಂಗ ಹೋಗ್ಬೋದು.
ಹುಷಾರು. ಆಮೇಲೆ ಹಂಗೋದ್ರೆ ಹಂಗೆ ಎಳ್ಕೊಂಡು ಹೋಗ್ಬಿಡ್ತಾರೆ ಅವರು ಅಂಗಡಿಯವರು.
ಯಾರು? ಪೊಲೀಸರ?
ಆ್ಯಕ್ಚುಲಿ ಮ್ಯಾಟ್ರ್ ಏನಂತ ಹೇಳಿದ್ರೆ, ಶ್ರೀಂದು ಫೋಟೋ ತೆಗ್ದಿಲ್ಲ ಅಂತೇಳಿ ಫುಲ್ ಗರಂ ಆಗ್ಬಿಟ್ಟಾಳೆ. ಶ್ರೇಯಾ ಏನಾಯ್ತು ಶ್ರೇಯಾ?
ನೀ ಸುಮ್ಕಿರಿ.
ಯಾಕೆ ಯಾಕೆ ಹೇಳಿ first.
ಅವಳು ಹೋಗ್ತಿರೋದು ನೋಡಿ ಹೆಂಗೆ.
Madam madam excuse me, hello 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 madam, ಒಂದು ನಿಮಿಷ, ಒಂದೇ ಒಂದು ಕ್ವಶನ್ ಕೇಳಿಬಿಟ್ಟು ಹೇಳಿ ಹೋಗಿ. ಹಲೋ ಹಲೋ, ಬಾಯ್ ಬಾಯ್. ಕೊಕ್ಕ ಕಳ್ಳ ನೋಡ್ಬಿಟ್ಟ. ಎಲ್ಲಿ ಮುಖ ತೋರ್ಸು, ನಗಾಡ್ತಿಲ್ಲ ಅಂದ್ರೆ ಮುಖ ತೋರ್ಸಪ್ಪ. ಹೇಳು ಇವಾಗ ಸಿಟ್ಟು ಮಾಡ್ಕೊಂತೀಯ ನನ್ನ ಮೇಲೆ? ಸಿಟ್ಟು ನನ್ನ ಮೇಲೆ ಸಿಟ್ಟು ಮಾಡ್ತೀಯಾ? ಸಿಟ್ಟು ಮಾಡ್ತೀಯ? ಇವಾಗ ಹೇಳು ಇನ್ನೊಂದ್ಸಲ. ಶಿಯ ಗೊಗ್ಗ ಇರುತ್ತೆ,
ಇಲ್ಲಿ ಬಿರು, ನನ್ನ ನೆತ್ಕೊಂಡು ಹೋಗ್ಲಿ.
ನಿನ್ನೂ ನೆತ್ಕೊಂಡು ಹೋಗೋ ಕಾಲ ಬಿಡು ಗೊಗ್ಗಗೆ. ಯಾಕೆ ಹೇಳು, ಯಾಕೆ ಹೇಳು? ಇವತ್ತಿನ ವ್ಲಾಗ್ ಆಲ್ಮೋಸ್ಟ್ ಆಲ್ ಎಂಡಿಗೆ ಬಂದಿದೆ. ಇನ್ನೇನೆಲ್ಲ ಮುಗಿಸ್ಕೊಂಡು ಇವಾಗ ಇಳಿತಾ ಇದ್ದೀವಿ. ಶ್ರೇಯಾ ಹೇಗಿತ್ತು ಇವತ್ತಿನ ದಿನ?
ಅಮ್ಮ, ಕಾಲ್ ಮುರ್ತೋಗ್ತೆ.
I love you Karthi.
Love you Karthi. ಅಯ್ಯೋ ಅಯ್ಯಯ್ಯೋ, ಇದು ಯಾರೋ.
ಇದು ಮೋನು ಮನು.
ಹ್ಮ್ ಮನು ನೋಡಿ ನೋಡಿ, ಇಬ್ರು ಹೆಂಗವ್ರು ಒಳ್ಳೆ ಅಕ್ಕ ತಂಗಿ ಥರ.
ಅದು ಚಿಕ್ಕಮ್ಮ ಮಗಳು.
ಚಿಕ್ಕಮ್ಮ ಮಗಳು.
ಅವಳು ಎಷ್ಟು ಎಂಜಾಯ್ ಮಾಡಿದಾಳೆ ಅಂತ ಸಾಕ್ಷಿಯಲ್ಲಿ ಅವಳ ಪ್ಯಾಂಟಲ್ಲಿದೆ.
ಚಡ್ಡಿ ನೋಡಿ.
ಏನಾಯ್ತಮಾ?
ಏನಾಯ್ತು
ನಿನಗೂ ಈ ಕಾಲಲ್ಲಿ ಸ್ಟ್ರೈಟ್ ಇದೆಯಲ್ಲ ಇಲ್ಲಿ.
ಶ್ರೇಯಾ ಇವಾಗ ಒಂದು ಇದ್ರದ್ದು.
ಹಾಡಿಡ್ತಾಳೆ ಮೆಮೊರಿ ರಿಂಗ್ ತಂದು ನೆಕ್ಕಡಿ.
ಶ್ರೇಯಾ ಹೇಳಮ್ಮ.
ತುನಾರ ಕನ್ಯಿಕ್ಯ ತುನಾರ ಕಣ್ಣಿಗೆ ಅಷ್ಟೇ.
ಕೊರಿಯನ್ನು ಕಲ್ತ್ಬಿಟ್ಟಲ್ಲೇ ಅಮ್ಮು, ನೋಡಿ ನೋಡಿ. ಏನಾಯ್ತಮ್ಮು?
ನೀವೇನ ಫೋಟೋ ತೆಗೆರಲ್ಲ.
ಸರಿ, ಸಾರಿ ಕೇಳಲ್ಲ ಅದಕ್ಕೆ. ಏನ್ ಮಾಡ್ಬೇಕು ಹೇಳೋದಕ್ಕೀಗ?
10 ಬಸ್ಗೆ ಹೊರ್ಬೇಕು.
1 2 3 4 5 6 7 8 9 10 ಆಯ್ತು.
ಇವಾಗಿದ್ದೀನ ನಿಮಗೆ
ಹಿಂಗೆ ಹಿಂಗೆ ನಾನು ಮಾಡ್ದೆ ನೋಡು.
ಬಿದ್ದೇ ಹೋಗ್ತಾವಳ.
ಹಂಗೆ ಇನ್ನು ಆಯ್ತು, ನಾನು ನಿಮಗೆ ಹೇಳಿದ್ದೀನಿ, ನೀವು ಅವಾಗ ಇಲ್ಲಿ ಬಂದು ಶಿವಮೊಗ್ಗಬೇಕು.
ಏನು ವಿಷಯ ಅಂದರೆ, ಎಳ್ನೀರು ಕುಡಿಸ್ರಿ, ಪೆಪ್ಸಿ ಜ್ಯೂಸು ಗೀಸು ಏನನ್ನೂ ಕುಡಿಸಬೇಡಿ, ಕುರ್ಕುರೆಯನ್ನು ಅವಾಯ್ಡ್ ಮಾಡಿ. ಇವಳು ನಗಾಡ್ತಾಳೆ, ಇವಳಿಗೆ ಅದು ಬಿಟ್ಟರೆ ಇರೋಕ್ಕಾಗಲ್ಲ ಅದಕ್ಕೆ. ಇನ್ನೊಂದು ವಿಷಯ ಏನು ಗೊತ್ತಾ, ಶ್ರೀಯಾ ಕುಡಿದ್ಬಿಟ್ಟು ಅದರಲ್ಲೇ ಉಗ್ದಿದ್ಲು. ಕುಡ್ದ ಒಳ್ಳೆ ಪೌಷ್ಟಿಕಾಂಶ ಕುಡಿ ಕುಡಿ.
ಅದೇ ಕಣೆ ಅನ್ನಿಸ್ತು ಕಣೇ.
ಕನ್ನಡ ಕನ್ನಕ್ಕೆ ಕನ್ನಡ ಕನ್ನಕ್ಕೆ
ರಂಜು.
ಕನ್ನಡ ಕನ್ನಕ್ಕೆ.